ಎಲ್ಲ ಜನರ ಜೀವನವನ್ನು ಸುಜಲಾಂ ಸುಫಲಾಂ ಮಾಡುವಂಥ ಈ ಯೋಜನೆ ಒಳ್ಳೆಯದಾಗಲಿ ಮತ್ತು ಜೊತೆ ಜೊತೆಗೆ ಇವತ್ತು ಗಣರಾಜ್ಯೋತ್ಸವದ ನಿಮಿತ್ತ ಎಲ್ಲರಿಗೆ ಶುಭವಾಗಲಿ. ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ, ಅದನ್ನು ಜನರಿಗೆ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಮತ್ತು ಮುಂದಿನ ದಿನಮಾನಗಳಲ್ಲಿ ಇನ್ನೊಂದು 2 ಅಥವಾ 3 ತಿಂಗಳಲ್ಲಿ ನಾನು ಮತ್ತು ಲಕ್ಷ್ಮಣ ಸವದಿ ಅವರು, ನಮ್ಮ ಕರ್ನಾಟಕ ರಾಜ್ಯದ ಘನತೆ ವ್ಯಕ್ತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೇ ನೀರಾವರಿ ಪೋರ್ಟ್ಫೋಲಿಯೋ ಇದ್ದಂಥ ಮಂತ್ರಿಗಳಿದಾರೆ, ಎಲ್ಲ ಮಂತ್ರಿಗಳನ್ನು, ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು, ನಮ್ಮ ಜಿಲ್ಲೆಯ ಎಲ್ಲ ಮಂತ್ರಿ, ಎಲ್ಲ MLAಗಳು ಕೂತ್ಕೊಂಡು, ಎಲ್ಲ MLAಗಳನ್ನು ಕೂತ್ಕೊಂಡು ಇದು ಮತ್ತೊಂದು ದೊಡ್ಡ ಫಂಕ್ಷನ್ ಐನಾಪುರದಲ್ಲಿ ಮಾಡ್ತೀವಿ. ಇದು ಲೋಕಾರ್ಪಣೆ ಇವತ್ತು ಮಾಡಿದ್ದೀವಿ. ಇದು ಒಂದು ಪ್ರಾಯೋಗಿಕವಾದದ್ದು. ನಿಜವಾಗಿ ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳು ಕೂತ್ಕೊಂಡು ಮತ್ತೊಂದು ಕಾರ್ಯಕ್ರಮವನ್ನು, ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನು ಮಾಡ್ತೀವಿ. ಇದು ಇವತ್ತು ನಮಗೆ ಭಾಳ, ನನಗನಕ ನನ್ನ ಮತಕ್ಷೇತ್ರದಲ್ಲಿ ಇರೋದ್ರಿಂದ ಭಾಳ ಸಕ್ಸಸ್ ಆಗಿದೆ, ನನಗೆ ಭಾಳ ಸಂತೋಷ ಆಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳೋದಂದ್ರೆ ಸಾಯ್ಲಾಕ ಮೊಗಳೆ ಅದೀಪ ಅಂತಂದಂಗೆ ಆಗೈತೆ. ನಾವು ಇದರಿಂದ ನಾಳೆ ದಿವಸ ನಾನು ಇಲ್ಲಿ 4 ಬಾರಿಗೆ ಈ ಭಾಗದಿಂದ MLA ಆಗೋದ್ರಿಂದ ಅದು ಪದೇ ಪದೇ ಚುನಾವಣೆಯಲ್ಲಿ ಬಸವೇಶ್ವರ ಏತ ನೀರಾವರಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಿದ್ದೀವಿ. ಇವತ್ತು ನಾವು ಮುಗಿಸಿದ್ದೀವಿ. ಇನ್ನು ಮುಂದೆ ಮುಂದಿನ ದಿನಮಾನಗಳಲ್ಲಿ ಜನರಿಗೆ ಒಳ್ಳೇದಾಗಲಿ ಅನ್ನುವಂಥ ಸಂದೇಶವನ್ನು ಕೊಡ್ತಾ ನನ್ನ ಮಾತಿಗೆ.